ಜೊತೆಯಲ್ಲಿ ಇಲ್ಲಿ ನೆರೆದಂತ ಎಲ್ಲ ನನ್ನ ತಾಯಂದ್ರೆ, ಹಿರಿಯರೇ, ಯುವಕರೇ, ಮಾಧ್ಯಮದ ಸ್ನೇಹಿತರೆ, ಇವತ್ತು ವಿಶೇಷವಾಗಿ ಹುಮ್ನಾಬಾದ್ ಪಟ್ಟಣದಲ್ಲಿ ಈ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿರ್ತಕ್ಕಂಥ ಒಂದು ಯುವಕರ ಒಂದು ಪಡೆ. ಪಾಪ ಅವ್ರು ಸುರೇಶ್ ಅವ್ರು ಮಾತಾಡುವಾಗ ನಾನು ಅವ್ರ ಕಾಳಜಿ ನಾನು ನೋಡಿದೆ. ಸುರೇಶ್ ಅವ್ರು ಹೇಳ್ತಕ್ಕಂಥದ್ದು ಏನು, ಗಾಂಗ್ರೆ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂದೇಶ ಏನಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಈ ದೇಶಕ್ಕೆ ಕೊಟ್ಟಂತ ಕೊಡುಗೆ ಶಿಕ್ಷಣ, ಸಂಘಟನೆ, ಹೋರಾಟ. ಇವತ್ತೇನು ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತ ಬಹಳ ಕಳಕಳಿಯಿಂದ ಸುರೇಶ್ ಗಾಂಗ್ರೆ ಅವರು ಹೇಳಿದ್ರು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರು ಓದುವಾಗ ಯಾವುದೇ ಅವ್ರಿಗೆ ಸವಲತ್ತುಗಳು ಇರಲಿಲ್ಲ. ಆದ್ರೆ ಬೀದಿ ದೀಪದಲ್ಲಿ ಕೂತಿ ಓದಿ ಇವತ್ತು ಇಡೀ ವಿಶ್ವದಲ್ಲಿ, ಇವತ್ತು ವಿದೇಶಗಳಲ್ಲಿ ಅನೇಕ ಡಾಕ್ಟರೇಟ್ ಡಿಗ್ರಿ ಪಡೆದಂತ ಕೀರ್ತಿ ಅದು ಯಾರಿಗಾದ್ರೂ ಇದೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರಿಗಿದೆ. ಬಂಧುಗಳೇ, ಇವತ್ತಂತೂ ಎಲ್ಲಾ ಸವಲತ್ತುಗಳು ನಿಮ್ಗೆ ಸಿಗ್ತಾ ಇದೆ. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು. ನಾನು ಈ ವೇದಿಕೆ ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಕ್ ಹೋಗೋದಿಲ್ಲ. ಇವತ್ತು ಅನೇಕ ಕಾರ್ಯಗಳು ಕೊಡ್ತಕ್ಕಂಥ ಕೆಲಸ ನಡೀತಾ ಇದೆ. ಇವತ್ತು ಏನ್ ಶೋಷಿತ ವರ್ಗದವರಿಗೆ ಯಾವ ರೀತಿ ನ್ಯಾಯ ಸಿಗ್ಬೇಕು, ಇವತ್ತೇನು ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ ಈಗಾಗಲೇ ಸುರೇಶ್ ಗಾಂಗ್ರೆ ಅವರು ಹೇಳ್ತಾ ಇದ್ರು, ಇವತ್ತು ಅಂಬೇಡ್ಕರ್ ಭವನ ಇವತ್ತು ಸುಮಾರು 3ರಿಂದ 3.5 ಕೋಟಿ ರೂಪಾಯಿ ಖರ್ಚು ನಿರ್ಮಾಣ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲಾ ಸಮುದಾಯದವರಿಗೆ ಆ ಒಂದು ಕಾರ್ಯ ಮಾಡ್ತಕ್ಕಂಥ ಕೆಲಸ ನನ್ನ ಅವಧಿಯಲ್ಲಿ ಕೂಡ ಆಗಿದೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಕೂಡ ನಾನು 2003ರಲ್ಲಿ ಮೊದಲನೇ ಸಲ ಶಾಸಕನಾಗಿದ್ದಾಗ ಲಿಂಗೈಕ್ಯ ತಂದೆಯವರಂತ ಬಸವರಾಜ್ ಪಾಟೀಲ್ ರವರು ರಾಜ್ಯದ ಪವರ್ ಮಂತ್ರಿಗಳಾಗಿದ್ದರು. ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಈ ಒಂದು ಗೃಹ ಮಂತ್ರಿಗಳಾಗಿದ್ದರು. ಧರಮ್ ಸಿಂಗ್ ಜಿ ಅವರು ಕಂದಾಯ ಸಚಿವರಾಗಿದ್ದರು. ಆ ಸಮಯದಲ್ಲಿ ಇಲ್ಲಿ ಹುಮ್ನಾಬಾದ್ ಪಟ್ಟಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಕೂಡ ನನ್ನ ಸಮಯದಲ್ಲಿ ಅನಾವರಣ ಮಾಡ್ತಕ್ಕಂಥ ಕಾರ್ಯ ಕೂಡ ಆಗಿದೆ. ಬಂಧುಗಳೇ, ತಮಗೆಲ್ಲ ಗುರ್ತಿದೆ. ಇವತ್ತು ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ಯಾಕೆ ಜಾಗೃತರ ಆಗ್ಬೇಕು, ಜಾಗೃತರ ಆಗ್ಲೇಬೇಕು. ಇವತ್ತೇನು ಶಿಕ್ಷಣ, ಸಂಘಟನೆ, ಹೋರಾಟ ಬಾಬಾ ಸಾಹೇಬರು ಯಾವ ರೀತಿ ಹೇಳಿದ್ದಾರೆ, ಇವತ್ತು ನೀವೆಲ್ಲ ಜಾಗೃತ ಆಗ್ಬೇಕು. ಇವತ್ತು ನಿಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿ, ಇವತ್ತು ಮಕ್ಕಳಿಗೆ ವಿದ್ಯಾವಂತರು ಮಾಡಿ. ಇವತ್ತು ಬರೇ IAS IPS ಎಲ್ಲ ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಪೊಲೀಸ್ ಆಫೀಸರ್ಸ್ ಆಗಲಿ, ಬೇರೆ ಬೇರೆ ಹುದ್ದೆದಲ್ಲಿ ಅವ್ರು ಬೆಳೀಲಿ. ಇವತ್ತು ನಾವು ಹಿಂದೆ ನೋಡಿದಾಗ ಏನಪ್ಪ ಬರೇ ಶ್ರೀಮಂತರ ಮಕ್ಕಳು ಮಾತ್ರ ಡಾಕ್ಟರ್ ಇಂಜಿನಿಯರ್ ಆಗ್ತಾರ ಅಂತಿತ್ತು. ಇವತ್ತು ಈ ವೇದಿಕೆ ಮೇಲೆ ನಿಮ್ಗೆ ಹೇಳಕ್ ಇಚ್ಛೆ ಪಡ್ತೀನಿ, ಯಾವಾಗ ಕಲ್ಯಾಣ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಅಂತ ಏನಾಯ್ತು, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ನೇತೃತ್ವದಲ್ಲಿ ಆರ್ಟಿಕಲ್ 371J ತಂದ್ರು. ಇವತ್ತು ಅದರಿಂದ ಸುಮಾರು 800ರಿಂದ 1000 ಡಾಕ್ಟರ್ಸು ಪ್ರತಿ ವರ್ಷ ಈ ಕಲ್ಯಾಣ ಕರ್ನಾಟಕದಲ್ಲಿ ಇವತ್ತು ವಿದ್ಯಾವಂತರು ಆಗ್ತಾ ಇದ್ದಾರೆ, ಡಾಕ್ಟರ್ ಡಿಗ್ರಿ ಸಿಗ್ತಾ ಇದೆ, ಇವತ್ತು ಇಂಜಿನಿಯರ್ಸ್ ಆಗ್ತಾ ಇದ್ದಾರೆ. ಇವತ್ತು ಅನೇಕ ಇದರಲ್ಲಿ ಆರ್ಟಿಕಲ್ 371J ಇದೆ. ಇವತ್ತು ಆ ಚೈತನ್ಯ ಅವ್ರ ಮಾತು ಕೇಳಬೇಕು. ಅವ್ರೇನ್ ನಟರಾಗಿ ಇವತ್ತು ಈ ಸಂಘಟನೆ ಬಗ್ಗೆ ಇವತ್ತ ಈ ಶೋಷಿತ ವರ್ಗದ ಬಗ್ಗೆ ಬಹಳಷ್ಟು ಚಿಂತನೆ. ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಅವರು ಪ್ರವಾಸ ಮಾಡಿ ಈ ಒಂದು ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ. ಇವತ್ತು ನಾನು ಕೇಳಿದೆ, ಮಧ್ಯಾಹ್ನ ದುಬಲ್ಗುಂಡಿ ಕೂಡ ಹೋಗಿದ್ರು, ಇವತ್ತು ಹುಮ್ನಾಬಾದ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರು ಭಾಗಿಯಾಗಿದೆ. ನಾನು ನನ್ನ ಪರವಾಗಿ ಹುಮ್ನಾಬಾದ್ ಕ್ಷೇತ್ರದ ಒಬ್ಬ ಮಾಜಿ ಮಂತ್ರಿಯಾಗಿ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇಂಥ ಚಟುವಟಿಕೆಯಲ್ಲಿ ಅವ್ರು ಭಾಗಿಯಾಗೋದು ಬಹಳ ಅವಶ್ಯ. ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ರಾಜ್ಯ ಅಧ್ಯಕ್ಷರು ನಾನು ನೋಡಿದೆ, ಪಾಪ ಸುರೇಶ ಗಡಿಬಿಡಿ ಗಡಿಬಿಡಿ ಒಂದು ಸಮಯ ಅವರಿಗೆ ಬಹಳಷ್ಟು, ಅವನು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಎಲ್ಲರ ಜೊತೆ ಸೇರಿ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡ್ತಕ್ಕಂಥ ಒಬ್ಬ ಯುವಕ ಇದ್ದಾನೆ, ಪ್ರಯತ್ನ ಮಾಡ್ತಾರ. ಆದ್ರೆ ಅನಿವಾರ್ಯ ಸಮಯ ಕೊರತೆ ಇದರಿಂದ ಸಾಕಷ್ಟು ಜನ ಇವತ್ತು ಸೇರ್ಲಿಕ್ಕಾಗಿಲ್ಲ ಅಂತ ನನ್ನ ವೈಯಕ್ತಿಕ ಆದಂತ ಅನಿಸಿಕೆ. ಇವತ್ತು ಸುರೇಶ್ ಘಾಂಗ್ರೆ ಅವರು ಕಳಕಳಿನ ನೋಡಿದೆ. ನಾನು ರಾಜ್ಯಾಧ್ಯಕ್ಷರಿಗೆ ಹೇಳ್ತೀನಿ, ಒಬ್ಬ ಒಳ್ಳೆ ಅಧ್ಯಕ್ಷರಿಗೆ ತಾವು ಮಾಡಿದ್ರಿ, ಇನ್ನು ಸಂಘಟನೆ ಆಗ್ಬೇಕು. ಇವತ್ತು ಜನರಿಗೆ ಎಲ್ಲಿ ಅನ್ಯಾಯ ಆಗ್ತಾ ಇದೆ, ನ್ಯಾಯಪರವಾಗಿ ಯಾವುದೇ ನ್ಯಾಯಕ್ಕಾಗಿ ಯಾವುದೇ ಅವ್ರಿಗೆ ಹೋರಾಟ ಮಾಡಲಿ, ಅದಕ್ಕೆ ಬೇಕಿರ್ತಕ್ಕಂಥ ಸಂಪೂರ್ಣವಾದಂತಹ ಸಹಕಾರ ನಾನು ಅವ್ರ ಜೊತೆಯಲ್ಲಿ ಇದ್ದೀನಿ. ಯಾಕಂದ್ರೆ ನ್ಯಾಯಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಹೋರಾಟ ಮಾಡ್ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಬಂಧುಗಳೇ, ಇವತ್ತು ಸಾಕಷ್ಟು ಸಮಯ ಆಗಿದೆ, ಇನ್ನೂ ರಾಜ್ಯ ಅಧ್ಯಕ್ಷರು ಕೂಡ ಮಾತಾಡಬೇಕಾಗಿದೆ. ನಮ್ಮ ಸೋದರ ಮಾತಾಡ್ತೀನಿ ಅಂದ್ರು, ನಾನೇ ಅಂದ್ರೆ ನಾನೇ ಮಾತಾಡ್ತೀನಿ, ನಮಗೆ 2-3 ಮ್ಯಾರೇಜ್ಗಳಿಗೆ ಹೋಗ್ಬೇಕಾಗಿದೆ. ಇನ್ನು ನೀವೆಲ್ಲ ಖ್ಯಾತ ನಟ ಆದಂತ ಚೇತನ್ ರವರು ಅವರು ಭಾಷಣ ಕೇಳಬೇಕು ಅಂತ ತಾವೆಲ್ಲ ಆತುರದಲ್ಲಿ. ಯಾಕಂದ್ರೆ ನಾನು ನೀವು ದಿನ ಇಲ್ಲೇ ಸೇರ್ತೀವಿ, ನನ್ನ ಭಾಷಣ 8 ದಿನಕ್ಕೊಮ್ಮ ತಿಂಗಳಿಗೊಮ್ಮ ಕೇಳ್ತಾನೆ ಇರ್ತೀವಿ. ಯಾಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ 4 ಬಾರಿ ಶಾಸಕನಾಗಿ ಮಂತ್ರಿಯಾಗಿ ಸೇವೆ ಮಾಡತಕ್ಕಂಥ ಅವಕಾಶ ಕೂಡ ಕೊಟ್ಟಿದೆ. ಇದೇ ಸೋಲು ಗೆಲುವು ಇದೆ, ಕೆಲವೇ ಮತಗಳ ಅಂತರದಿಂದ ನಾವು 13, 14 ಓಟಿಂದ ಸೋತಿರ್ಬೇಕು. ಆದ್ರೆ ನಿಮ್ ಸೇವೆಯಲ್ಲಿ ಸದಾ ಸಿದ್ಧನಾಗಿದ್ದೀನಿ. 24x7 ನಾನು ನಿಮ್ ಜೊತೆಯಲ್ಲಿ ಇರ್ತೀನಿ. ಇವತ್ತು ಬಂಧುಗಳೇ, ಈ ಒಂದು ದಲಿತ ಸೇನಾ ಜಾಗೃತ ಸಮಾವೇಶ ತಾವೇನು ಮಾಡಿದ್ರಿ, ಇನ್ನು ಜಾಗೃತ ಆಗ್ಬೇಕು. ಇವತ್ತು ನಿಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಿ. ಪಾಪ ತಾಯಂದ್ರು ಕೂತಿದಾರ, ಇವತ್ತು ನಿಮ್ಮ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ತಾವು ಆ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಟ್ಟು ಒಂದು ಒಳ್ಳೆ ಉನ್ನತವಾದಂತಹ ಸ್ಥಾನಕ್ಕೆ ಒಯ್ತಕ್ಕಂಥ ಕೆಲಸಗಳು ತಮ್ಮಿಂದ ಆಗ್ಲಿ. ಇವತ್ತು ನಾಳೆ ಬರ್ತಕ್ಕಂಥ ನಾನು ಇನ್ನೊಂದು ಈ ಒಂದು ದೇಶದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ನಮ್ಮ ಜಿಲ್ಲೆಯವರೇ, ವರವಟ್ಟಿ ಕೆ ಅವರು. ಇವತ್ತು ಯಾವ ರೀತಿ ಇಲ್ಲಿಂದ ಅವರ ರಾಜಕೀಯ ಪ್ರಾರಂಭ ಆಗಿ ಇವತ್ತು ದಿಲ್ಲಿವರೆಗೆ ಯಾರು ನೆಹರು ಎಲ್ಲಿ ಕೂತಿದ್ರು, ಇವತ್ತು ದೇಶದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಅವರಿಗೆ ಇವತ್ತು ಆರ್ಟಿಕಲ್ 371 ರೂವಾರಿಗಳು ಇವತ್ತು 10 ವರ್ಷ ಆಗಿದೆ ಶತಮಾನೋತ್ಸವ. ಇವತ್ತು ನಾಳೆ 20ನೇ ತಾರೀಕು ಬೀದರ್ನಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಬರ್ತಾ ಇದ್ದಾರೆ. ನನಗೆ ಇವತ್ತೇನೋ ಒಂದು ವೇದಿಕೆ ಸಿಕ್ಕಿದೆ. ಇವತ್ತು ನಾನು ನಿಮ್ಗೆಲ್ಲರಿಗೂ ಅಪೀಲ್ ಮಾಡ್ತಾ ಇದ್ದೀನಿ, ತಾವು ದಯಮಾಡಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಇವತ್ತ ಆ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಬೇಕು. 20ನೇ ತಾರೀಕು ಸಮಯ 12 ಗಂಟೆ ಅಥವಾ 1 ಗಂಟೆಗೆ ಅವ್ರ ವಿಶೇಷ ವಿಮಾನದ ಮೂಲಕ ಬೆಂಗಳೂರಿನ, ದಿಲ್ಲಿಯಿಂದ ಬೀದರ್ಗೆ ಬಂದು ಬೀದರ್ನಲ್ಲಿ ನೆಹರು ಕ್ರೀಡಾಂಗಣದಲ್ಲಿ ಆ ಒಂದು ಕಾರ್ಯಕ್ರಮ ಇದೆ. ಯಾಕಂದ್ರೆ ಅವ್ರಿಗೊಂದು ಸನ್ಮಾನ, ಅವ್ರಿಗೊಂದು ಅಭಿನಂದನೆ ಕಾರ್ಯಕ್ರಮ ಇದೆ. ಯಾಕಂದ್ರೆ ಸುಮಾರು 50 ವರ್ಷ ರಾಜಕೀಯ ಜೀವನದಲ್ಲಿ ಸುಮಾರು 10 ಸಲ ಶಾಸಕರಾಗಿ, ಪಾರ್ಲಿಮೆಂಟ್ ಮೆಂಬರ್ ಆಗಿ, ಕೇಂದ್ರದ ಸಚಿವರಾಗಿ ಸೇವೆ ಮಾಡ್ಕೊಂತ ಯಾರಾದ್ರೂ ಮಾಡಿದ್ರ ಅಂದ್ರೆ ಅದು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿದ್ದಾರೆ ಅಂತ ಇವತ್ತು ನೆನೆಸ್ಕೊಳ್ಬೇಕಾಗಿದೆ. ಒಂದು ಬ್ಲಾಕ್ ಅಧ್ಯಕ್ಷರಿಂದ ಇವತ್ತು ರಾಷ್ಟ್ರ ಅಧ್ಯಕ್ಷರಾಗಿದ್ರು. ಇವತ್ತು ಅಂತ ಒಂದು ಉನ್ನತವಾದಂತಹ ಸ್ಥಾನಕ್ಕೆ ಹೋಗಿದ್ದಾರೆ. ಇವತ್ತು ಅವರಿಗೆ ಇಡೀ ಬೀದರ್ ಜಿಲ್ಲೆ ನಾಗರಿಕರ ವತಿಯಿಂದ ಮತ್ತು ಎಲ್ಲಾ ದಲಿತ ಸಂಘಟನೆ ಸಮಾಜ ವತಿಯಿಂದ ಕೂಡ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ಸನ್ಮಾನ ಇದೆ. ತಾವು ಕೂಡ ಭಾಗಿಯಾಗಿ ತಮ್ಮನ್ನು ಕೂಡ ಎಲ್ಲರೂ ಇವತ್ತು ಕರೆತನ್ನಿ ಅಂತ ನಾನು ಹೇಳಿ, ಇವತ್ತೇನು ಸುರೇಶ್ ಗಾಂಗ್ರೆ ಅವರು, ಅವ್ರ ಟೀಮ್, ಯಾಕಂದ್ರೆ ಅವ್ರ ಒಬ್ಬರದ್ದು ಹೆಸರು ಅಂತ ಓದ್ತಾ ಇಲ್ಲ, ಎಲ್ಲ ಸೇರಿ ಎಲ್ಲಾ ಜನ ಯುವಕರು ತಾವೆಲ್ಲ ಸೇರಿ ಏನ್ ಕಾರ್ಯಕ್ರಮ ಮಾಡಿದ್ರಿ, ತಾವೆಲ್ಲ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರಿ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಇನ್ನು ಚೇತನ್ ರವರು, ಅಧ್ಯಕ್ಷರವರು, ಇನ್ನು ಹಿರಿಯರು ಇನ್ನು ಮಾತಾಡೋ ಜನ ಇದಾರ. ಆದ್ರೆ ನಮ್ಮ ಸಂಬಂಧಿಗಳದೇ ಖಂಡ್ರೆ ಪರಿವಾರದ್ದು ಬೀದರಲ್ಲಿ ಮದುವೆ ಸಮಾರಂಭ ಇದೆ, ನನಗೆ ಅಲ್ಲಿ ಹೋಗ್ಬೇಕಾಗಿದೆ. ಇನ್ನೊಂದು ಕಮಲ್ ನಗರದಲ್ಲಿ ಎರಡು ಮೂರು ಕಡೆ ನಾನು ಮದುವೆಗೆ ಹೋಗ್ಬೇಕಾಗಿದೆ. ಅದಕ್ಕೆ ತಮಗೆಲ್ಲರಿಗೆ ಕ್ಷಮೆ ಕೇಳಿ ಇವೆಲ್ಲ, ಯಾಕಂದ್ರೆ ಚೇತನ್ ಅವರು ಅವ್ರು ಮಾತಾಡ್ತಕ್ಕಂಥ ತಾವೆಲ್ಲ ಸಮಾಧಾನದ ಕೇಳಿ, ಅವ್ರು ಬೆಂಗಳೂರಿನಿಂದ ಇಲ್ಲಿಗೆ ಬಂದಿದ್ದಾರೆ, ತಾವೆಲ್ಲ ಕೇಳಿಸ್ಕೊಳ್ಬೇಕು ಯಾವ ರೀತಿ ಅವ್ರು ಹೇಳ್ತಾರ, ಯಾವ ರೀತಿ ಸಂದೇಶಗಳಿವೆ, ಎಲ್ಲ ಹೆಂಗಿದೆ ಎಲ್ಲರದು ಕೇಳ್ಬೇಕು. ಆದ್ರೆ ನಾವು ಜೀವನದಲ್ಲಿ ಏನಾದ್ರೂ ಅವ್ರು ಹೇಳ್ತಕ್ಕಂಥದ್ದು ಇದ್ದಾಗ ನಾವು ಅಳವಡಿಸ್ಕೋಬೇಕು. ನಾವೇನಾದ್ರೂ ದುಷ್ಟ ಚಟ ಇದ್ರೆ ಬಿಡ್ಬೇಕು, ನಾವೇನಾದ್ರೂ ಒಳ್ಳೆ ಸದ್ಮಾರ್ಗದಲ್ಲಿ ನಡಿಬೇಕು. ನೀವೆಲ್ಲ ಹಾಕಿದ್ರಿ ಬುದ್ಧ, ಬಸವ, ಅಂಬೇಡ್ಕರ್. ಇವತ್ತು ನೀವೆಲ್ಲ ಫೋಟೋಗಳು ನೋಡಿದ್ರೆ ಇದರಲ್ಲಿ ಕೂಡ ತಾವು ಯಾವ ರೀತಿ ಹಾಕಿದ್ರೆ ನೋಡ್ರಿ, ಬುದ್ಧ, ಬಸವ, ಅಂಬೇಡ್ಕರ್ ಜಿ ಅವ್ರದ್ದೆಲ್ಲ. ಇವತ್ತು ನಾವೆಲ್ಲರೂ ಕೂಡ ಮಾಡ್ತಕ್ಕಂಥ ಕಾರ್ಯ ತೊಡೋಣ ಅಂತ ನಾನು ಹೇಳಿ, ಇವತ್ತು ನನ್ನನ್ನು ಕರೆದಿ ನನ್ನ ಕೈಯಿಂದ ಉದ್ಘಾಟಿಸಿದ ಸಲುವಾಗಿ ತಮಗೆಲ್ಲರಿಗೆ ಕೋಟಿ ಕೋಟಿ ಅಭಿನಂದನೆ ಸಲ್ಲಿಸಿ.
ಅವರಿಗೆ ಅವ್ರ ಜೊತೆಯಲ್ಲಿ ಕೂತಿ ಅವ್ರ ಏನಾರ ಕುಂದು ಕೊರತೆ ಅವ್ರು ಕೇಳ್ಕೊಂಡ್ರು. ಅದೇ ರೀತಿ ನಾವು ಹೇಳಿದ್ರು, ಚೇತನ್ ಕುಮಾರ್ ಸಾಹೇಬ್ರೆ, ನಮ್ಮ ಹುಮನಾಬಾದ್ ಕ್ಷೇತ್ರದ ಜನಪ್ರಿಯ ಶಾಸಕರು, ಇವತ್ತಿನ ನಮ್ಮ ಕ್ಷೇತ್ರದಲ್ಲಿ ಅಲೆಮಾರಿ ಜನಾಂಗದವರಿಗೆ ಸುಮಾರು ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದಾರೆ. ದಲಿತರಿಗೆ ಅಂಬೇಡ್ಕರ್ ಭವನ್ ಕಟ್ಟಿಸಿಕೊಟ್ಟಿದ್ದಾರೆ. ನಾನು ಅದೇ ಹೇಳಿದ್ರೆ, ನಮ್ಮ ಕ್ಷೇತ್ರದಲ್ಲಿ ಏನಾರ ಆಗಿದೆ ಅಂದ್ರೆ ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಅವರಿಂದ ಅಭಿವೃದ್ಧಿ ಆಗಿದೆ ಅಂತ ಹೇಳಿದ ಬಂಧುಗಳೇ. ಆದ ಕಾರಣ ನಾವು ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಿತಿಯ ತಾಲೂಕು ಅಧ್ಯಕ್ಷರು, ಎಲ್ಲ ನಮ್ಮ ಸದಸ್ಯರು ನಮ್ಮ ಬೆಂಬಲಕ್ಕೆ ನಿಂತು ಒಂದು ತಿಂಗಳಿಂದ ಸಮಯ ತಗೊಂಡು ನಾವು ಇದು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ತಾಲೂಕದಲ್ಲಿ ಮಾಡ್ಬೇಕೆ ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಜಲ್ದಿ ಹಮ್ಮಿಕೊಂಡಿದ್ದೇವೆ ಬಂಧುಗಳೇ. ಇನ್ನು ಏನದ, ನಾವು ಇದೇ ರೀತಿ ಹೋದ ವರ್ಷ 28/2/2023ರಂದು ಕ್ರಾಂತಿ ಸೂರ್ಯ ನಾಟಕ ಇದೇ ವಡ್ಡರಗೋಡದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಆ ನಾಟಕ ಏನದ ಅಂದ್ರೆ ನಿತಿನ್ ಪಟೇಲ್ ನಾಲ್ಕು ಏನದಪ್ಪ ಅಂದ್ರೆ ನಮ್ಗೆ ಏನದ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ತೋರಿಸಿದ. ಬಂಧುಗಳೇ, ಇವತ್ತಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಕೊಡುಗೆ, ಅವರ ಮಾರ್ಗದರ್ಶನದಲ್ಲಿ ನಡೆದ್ರೆ ಫಸ್ಟ್ ಶಿಕ್ಷಣ ಸಂಘಟನೆ ಹೋರಾಟ ನಾವು ಮಾಡ್ತಕ್ಕಂಥ ಬಾಬಾ ಸಾಹೇಬ್ ವಿಚಾರ ಹೇಳ್ತಾ ಇದ್ದೇವೆ. ಆದ್ರೆ ನಮ್ಮ ಮಕ್ಕಳು ಯಾರು ಶಿಕ್ಷಣದಲ್ಲಿ ಮುಂದೆ ಬರ್ತಕ್ಕಂಥ ಇಲ್ಲ. ಇವತ್ತು ನೋಡಿ, ಇವತ್ತು ಸಾವಿರಾರು ಪೀಠಿಕೆಗಳು ಇವತ್ತು ಏನದಂದ್ರೆ ಜಾಥಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಏನದ ಅಂದ್ರೆ ದಲಿತರ ಪರವಾಗಿ ಅಲ್ಪಸಂಖ್ಯಾತ ಬಾಬಾ ಸಾಹೇಬರು ಇಡೀ ದಲಿತರು ಒಬ್ಬರಿಗೆ ಸೀಮಿತ ಇಲ್ಲ, ಇಡೀ ದೇಶಕ್ಕೆ ಎಲ್ಲಾ ಸಮುದಾಯದವರು ಏನದ ಅಂದ್ರೆ ಅವ್ರು ಕೊಟ್ಟಂತ ಕೊಡುಗೆ ಇದೆ. ಆದರೆ ನಾವ್ ಹೇಳೋದೊಂದೇ, ಬಾಬಾ ಸಾಹೇಬರು ಹೇಳಿದಂತೆ ಎಲ್ಲರೂ ಶಿಕ್ಷಣದಲ್ಲಿ, ನಾವೆಲ್ಲರ ಶಿಕ್ಷಣದಲ್ಲಿ ನಾವು ಮುಂದಾದ್ರೆ ನಾವೇನದ ಬಾಬಾ ಸಾಹೇಬ್ ವಿಚಾರಗಳಿಗೆ ಏನದ ಅಂದ್ರೆ ಸ್ಪಂದಿಸಬೇಕು ಬಂಧುಗಳೇ. ನಾವು ಇವತ್ತಿನ ದಿನದಲ್ಲಿ ಇವತ್ತು ನಾವ್ ಯಾಕೆ ಹಿಂದುಳಿತಿದ್ದೇವೆ ಅಂದ್ರ, ನಾವು ಇನ್ನೊಬ್ಬರಿಗೆ ಏನಾದ್ರು ಟೀಕೆ ಮಾಡೋಕ್ಕಿಂತಲೇ ನಾವು ಓದಿ ಮುಂದೆ ಬಂದ್ರ IAS IPS ಆದ್ರ ನಾವೇನಾದ್ರೆ ಬಾಬಾ ಸಾಹೇಬ್ ಹೇಳಿದಂತೆ ನಮ್ಗೆ ಏನಾದ್ರು ವಿಚಾರ ಸಂಘರ್ಷ ಬಂದ್ಗಳು. ಇವತ್ತು ಏನಾಗುತ್ತದ ಹೇಳ್ರಿ, ಎಲ್ಲಿದೆ ಸರ್ ಶಿಕ್ಷಣ ಎಲ್ಲಿದೆ ಹೇಳ್ರಿ. ಇವತ್ತು ನಾವು ಜಾಗೃತ ಸಮಾವೇಶ ಮಾಡ್ತಾ ಇದ್ದೆವು. ಯಾಕೆ ನಮ್ಮ ಸೋಲಕ ಇಡೀ ಸಮಾಜ ಏನದಂದ್ರೆ ಜಾಗೃತ ಆಗ್ಬೇಕು, ಒಳ್ಳೆ ವಿಚಾರ ಆಗ್ಬೇಕು, ಶಿಕ್ಷಣದಲ್ಲಿ ಮುಂದೆ ಬರ್ಬೇಕು. ಇವತ್ತು ವೇದಿಕೆ ಮೇಲೆ ಏನಾದ್ರು ಬೆಂಗಳೂರಿನ ರಾಜ್ಯಾಧ್ಯಕ್ಷರು ಬರ್ಲಿ, ರಾಜ್ಯ ಸಮಿತಿ ಬರ್ಲಿ, ಮತ್ತು ಜಿಲ್ಲಾ ಸಮಿತಿಗಳು ಬರ್ಲಿ, ಇವತ್ತೆಲ್ಲ ನಮ್ ಚಾನ್ಸ್ ಹಾಕೋದು ಇರ್ಬೇಕಾದ್ರೆ ಇವತ್ತು ನಮ್ಮ ಬಳಿ ಏನದ ಅಂದ್ರೆ ಕೂಡ ಪೇಷನ್ಸ್ ಇಲ್ಲ. ಬಂಧುಗಳೇ, ನಾವ್ ಹೇಳೋದು ಇದು ಸಂಘರ್ಷ ಯಾಕೆ ಮಾಡ್ತಾರ, ಇವೆಲ್ಲ ಯಾಕೆ ಹೇಳ್ತಾರ ಅಂದ್ರ ತಮ್ಗೆಲ್ಲ ಏನದ ಅಂದ್ರೆ ಬಾಬಾ ಸಾಹೇಬ್ ವಿಷಯ ತಿಳಿಬೇಕಂತ ಹೇಳಿ ಬಂದ್ ಹೇಳಕ್ ಬರ್ತಾರ ಬಂಧುಗಳೇ. ಇವತ್ತಿನ ದಿನದಲ್ಲಿ ನಾವ್ ಯಾಕೆ ಹೇಳತ್ತಿದೇವ್ ಅಂದ್ರ, ನಾವ್ ಹಣ ಏನದ ಅಂದ್ರೆ ಬಾಬಾ ಸಾಹೇಬ್ರ ವಿಚಾರಗಳು ಓದ್ಲಾತಿದೇವು, ಆದ್ರ ಅದ್ರ ಪಾಲನೆ ಮಾಡತ್ತಿಲ್ಲ. ಶಿಕ್ಷಣ ಸಂಘಟನೆ ಹೋರಾಟ ಅಂತ ಮಾಡತ್ತಿದೇವು. ಯಾವಾಗ ಹೋರಾಟ ಮಾಡ್ಬೇಕಂತ ಗೊತ್ತಿಲ್ಲ, ಯಾವಾಗ ಶಿಕ್ಷಣ ಮಾಡ್ಬೇಕಂತ ಗೊತ್ತಿಲ್ಲ, ಯಾವಾಗ ಸಂಘರ್ಷ ಮಾಡ್ಬೇಕಂತ ಗೊತ್ತಿಲ್ಲ. ಮುಂದೆ ಬರ್ತಕ್ಕಂಥದಿಂದಲೇ ನಾವು ಈ ಕಾರ್ಯಕ್ರಮ ಏನದ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ಮೊನ್ನೆ ಏನದ ಅಂದ್ರೆ ಭೀಮಾ ಕೋರೆಗಾಂವ್ ನಾವು ಜಿಲ್ಲಾ ಮಟ್ಟದ ದಲಿತ ಸೇನೆ ವತಿಯಿಂದ ನಾವು ಇಡೀ ಬಹಿರಂಗ ಸಭೆ ಮಾಡಿದೆವು. ಮುಂದೆ ಬರ್ತಕ್ಕಂಥ ದಿನದಲ್ಲಿ ಬಿ ಇದೇ ಕಾರ್ಯಕ್ರಮ ಮುಂದಿನ ವರ್ಷ ಏನದ ಅಂದ್ರೆ ಸಾಹೇಬರು ನಮ್ಗೆ ಹಿಂಗದ ರಾಜಶೇಖರ್ ಪಾಟೀಲ್ ಅಂದ್ರೆ ನಮ್ಮ ಫ್ಯಾಮಿಲಿ ಪೂರಾ ನಮ್ಮ ಹುಮನಾಬಾದ್ ಫ್ಯಾಮಿಲಿ ಇದ್ದಂಗ. ಅದಕ್ಕ ನಾವು ಏನದ ಈ ಕಾರ್ಯಕ್ರಮ ನಮಗೇನ್ ದಲಿತರ ಪರವಾಗಿ ಅಂತ ಇಲ್ಲ, ಅವರು ಇಡೀ ಎಲ್ಲಾ ಸಮುದಾಯ ಕಡೆಯಿಂದ ಎಷ್ಟು ಕೊಡುಗೆ ಕೊಟ್ಟಾರ ಈ ಸಮಾಜಕ್ಕೆ ಏನದ ಅಂದ್ರೆ ನೋಡಿದ್ರೆ ಗೊತ್ತಾಯ್ತದ ಬಂಧುಗಳೇ. ನಾವ್ ಯಾಕೆ ಹೇಳತ್ತಿದ್ದೇವೆ, ಅವ್ರದ್ದು ಏನದ ಇಲ್ಲಿ ಚೇತನ್ ಕುಮಾರ್ ಅವ್ರು ಹೇಳಿದ್ರು, ಯಾವ ಪಕ್ಷದಲ್ಲಿ ಯಾರ್ಯಾರು ಏನೇನೇ ಏನಾರ ಮಾಡಿದಾರ. ನಾವ್ ಹೇಳಿದೆವು ನಟ ಅವ್ರಿಗೆ, ಸರ್, ನಮಗೆ ಅವ್ರ ಅಲೆಮಾರಿ ಜನರಿಗೆ, ದಲಿತರಿಗೆ ಮತ್ತೇನದ ಅಂದ್ರೆ 500-500 ಮನಿಗಳು ಸರ್ಕಾರದಿಂದ, ಅವು ಸರ್ಕಾರದ ದುಡ್ಡು ಇಲ್ಲಿ ತರೋರ ಬೇಕಲ್ಲ. ಅದರ ಸಲುವಾಗಿ ಹುಮನಾಬಾದ್ ತಾಲೂಕದಲ್ಲಿ ಎಷ್ಟು ಕೆಲಸ ಮಾಡಿದ್ದಾರೆ, ಹುಮನಾಬಾದ್ ತಾಲೂಕದಲ್ಲಿ ಅವ್ರದಂತ ಮಾಡಿನಂತ ನಮಗೆ ಏನು ಕೊಡುಗೆ ಇದೆ, ಇಡೀ ಯಾರು ಮಾಡೋಕ್ಕಂತ ಕೆಲಸ ಆಗಲ್ಲ. ನಾ ಎರಡನೇದು ಏನು ಹೇಳೋದು, ಬಾಬಾ ಸಾಹೇಬರು ಭವನಕ್ಕೆ ಏನದ ಇದೇ ಸಿದ್ಧಾರ್ಥ ನಗರದಲ್ಲಿ 2 ಕೋಟಿ ಬಜೆಟ್ ಕೊಟ್ಟಿದ್ದಾರೆ. ಎಲ್ಲ ಪ್ರತಿಯೊಂದು ಬಾಬಾ ಜಗಜೀವನ್ ರಾಮ್ ಪ್ರತಿಯೊಂದು ಸಮುದಾಯಕ್ಕೆ, ವಾಲ್ಮೀಕಿ ಸಮಾಜ ತೋರಿ, ಭೋವಿ ಸಮಾಜ ತೋರಿ, ಅಕ್ಷರ ನೀವು ಯಾರು ಹೇಳ್ರಿ, ಇವರು ಯಾರೇ ಇದ್ದರು ಬಿ ಅವ್ರು ಏನದ ಅಂದ್ರೆ ಅವರು ಇವರು ಅಂತೇಳಿ ಭೇದ ಇಲ್ಲ ಅವ್ರ ಬಲ್ಲಿ. ಅವ್ರು ಏನೋ ಏನದ ಅಂದ್ರೆ ನಾವ್ ಹೇಳೋದು ಬಂಧುಗಳೇ, ಅವ್ರು ಏನಾರ ಏನದ ಇಲ್ಲಿ ಶಾಸಕರು ಏನದ ಅಂದ್ರೆ ಇಲ್ಲಿ ಇದು ಆಗಿರೋ ಅಂತ ಇದ್ದಿರ್ಬೇಕು. ಅವ್ರು ಈಗ ಬಿ ಪ್ರೆಸೆಂಟ್ ಶಾಸಕರೇ ಅಂತ ಇದ್ದಾರೆ ನಮ್ಮ ಜೊತೆಯಲ್ಲಿ. ಅದಕ್ಕೆ ನಾ ಹೇಳೋದಂದ್ರೆ ಒಂದೇ, ಮುಂದಿನ ಬರ್ತಕ್ಕಂಥ ದಿನದಲ್ಲಿ ಇವತ್ತು ನೋಡ್ರಿ, ಬಾಬಾ ಸಾಹೇಬ್ರಲ್ಲಿಂದ ಹಾಸ್ಟೆಲ್ ತಯಾರಿದೆ ಎಲ್ಲ ಕಡೆ. ಯಾರ ಒಬ್ಬರು ಹಾಸ್ಟೆಲ್ದಾಗ ನಮ್ಮ ಜನ ಓದ್ಲತ್ತಿದ್ದಾರೆ? ದಲಿತರು ಯಾರ ಹಾಸ್ಟೆಲ್ದಾಗ ಇದ್ದಾರ? ಎಲ್ಲ ಲಮಾಣಿ ಜನ. ಅವ್ರದ್ದೇನ್ ತಪ್ಪಿದೆ ಹೇಳಿ? ಅವ್ರು ಕಲೀಲತ್ತಾರ, ಮುಂದೆ ಹೊಂಟಾರ. ನಮಗ್ ಕಲಿಯಕ್ಕೇನೆ ಆಗಿದೆ? ನಾವು ಅವ್ರಂಗ್ ಕಲಿಬೇಕಲ್ಲಪ್ಪ, ನಾವು ಅವ್ರಂಗ್ ಕಲಿಬೇಕಲ್ಲ. ದಯವಿಟ್ಟು ಮುಂದೆ ಬರ್ತಕ್ಕಂಥ ನಮ್ದೆಲ್ಲ ತಾಯಂದ್ರಿಗೆ ಹೇಳೋದು, ನಮ್ದೆಲ್ಲ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು ಏನದ ಅಂದ್ರೆ ಮುಂದಿನ ಬರ್ತಕ್ಕಂಥ ದಿನದಲ್ಲಿ ನಾವೆಲ್ಲ ಚೇತನ್ ಕುಮಾರ್ ಹಂಗ ಏನದ ಅಂದ್ರೆ ಒಳ್ಳೆ ಬಾಬಾ ಸಾಹೇಬ್ರ ವಿಚಾರ ಹೇಳೋರ್ ಅಂತಾರಾಗ್ಬೇಕು, ಒಳ್ಳೆ IAS officer ಆಗ್ಬೇಕು, IPS ಆಗ್ಬೇಕು. ನಂದೇನದ ಅಂದ್ರೆ ಈ ದಲಿತ ಸೇನಾ ತಾಲೂಕಾ ಸಮಿತಿ ವತಿಯಿಂದ ನಮ್ದೇನು ನಮ್ಮ ಸಂಗಡಿಗರ ಇಡೀ ನಮ್ಮ ಸಮಿತಿದ ಜಗನ್ನಾಥ್ ನವಲೆ ಇರ್ಬೋದು, ಸುಧಾಕರ್ ಇರ್ಬೋದು, ನಮ್ದೇನು ಅತ್ತೋಳಿ ಇರ್ಬೋದು, ಶರಣಪ್ಪ ಮೇತ್ರಿ ಇರ್ಬೋದು, ಸುನೀಲ್ ಶಿವನ, ಇಡೀ ನಮ್ಮ ನೀಲ್ಕಂಠ ಇರ್ಬೋದು, ಇಡೀ ನಮ್ದೇನು ಟೀಮ್ ಅದ. ನಾವು ಈ ಸಂಘಟನಾ ಕಡೆಯಿಂದ ಏನದ ಅಂದ್ರೆ ಸುಮಾರು ಒಂದ್ ತಿಂಗಳಿಂದ ಏನದ ಎಲ್ಲರೂ ನೀವು ಮಾಡಾರಿ ಅಣ್ಣ, ನೀವು ಎಲ್ಲರೂ ಮುಂದಾರಿ, ಚೇತನ್ ಕುಮಾರ್ ಅಣ್ಣವ್ರಿಗೆ ಕರ್ಸ್ಲೇಬೇಕಂದಿನ ಸಲಕ್ ನಾವು ಇದು ಇಮಿಡಿಯೇಟ್ ಕಾರ್ಯಕ್ರಮ ಹಾಕೊಂಡಿದ್ದೆವು. ಆಗ ನಾವು ಎಲ್ಲರೂ ಇದ್ರ ಪರವಾಗಿ ಆದ್ರೆ ಇಲ್ಲಿ ಜಾಗನೇ ಸಾಕಾಗಲ್ಲ. ಆದ್ರೆ ನಾವು ಪ್ಲಾನ್ ಇಲ್ಲದೇನೆ ಅರ್ಜೆಂಟ್ ಇಂದ ಸಾಹೇಬರು ಏನ್ ಹೇಳಿದ್ರು, ಚೇತನ್ ಅರ್ಜೆಂಟ್ ಏನದ ಜಗನ್ನಾಥ್ ಅಣ್ಣವ್ರು ನಾವು ಮನೆಗೆ ಹೋದಾಗ, ಜಗನ್ನಾಥ್ ಸರ್ ರಾಜ್ಯಾಧ್ಯಕ್ಷರು, ನೀವು ಅರ್ಜೆಂಟ್ 18 ತಾರೀಕು ಮಾಡ್ರಪ್ಪ ಅಂದಿನ ಸಲಕ್ಕೆ ಇದು ಕಾರ್ಯಕ್ರಮ ಜಲ್ದಿ ಮಾಡ್ಕೊಂಡಿದ್ದೆವು. ಅದ್ರ ಕಡೆ ಮುಂದೆ ಬರ್ತಕ್ಕಂಥದಿಂದಲ್ಲಿ ನಾವು ಏನೇ ಕಾರ್ಯಕ್ರಮ ಮಾಡಿ ನಮ್ಮ ಹುಮನಾಬಾದ್ ಕ್ಷೇತ್ರ ಇಲ್ಲ, ಬೀದರ್ ಜಿಲ್ಲೆಯಲ್ಲಿ ರಾಜಶೇಖರ್ ಪಾಟೀಲ್ ಅವರು ಏನಿದ್ದಾರ ಅಂತೇಳಿ ಇಡೀ ಏನದ ಅಂದ್ರೆ ರಾಜ್ಯಕ್ಕೆ ಗೊತ್ತಿದೆ. ಅದಕ್ಕೆ ಬಂಧುಗಳೇ, ಅವ್ರು ಏನೇ ಇರಲಿ, ನಮ್ಮ ಸಮಾಜಕ್ಕಾಗಲಿ, ಎಲ್ಲ ಸಮಾಜಕ್ಕಾಗಲಿ, ಅವ್ರು ದಲಿತರೇ ಅಂತಿಲ್ಲ, ಅಲ್ಪಸಂಖ್ಯಾತರಿಲ್ಲ, ಇಡೀ ಸಮುದಾಯದವರಿಗೆ ಇಲ್ಲಿ ನಮ್ಮ ಶೋಷಿತ ಸಮಾಜ ಇದೆ, ದಲಿತರೇ ಅಲ್ಲ, ಇಡೀ ನಮ್ಮ ಸಮಾಜದಲ್ಲಿ ಏನದ ಅಗಸೂರ್, ಮಡಿವಾಳ ಸಮಾಜ, ಎಲ್ಲ ಸಮಾಜದವ್ರು ಬಂದಿದ್ದಾರೆ ಮುಖಂಡರು. ನಮಗೆ ಕಾರ್ಯಕ್ರಮಕ್ಕೆ ಇಲ್ಲಿ ಎಲ್ಲರೂ ಸಮಾಜದ ಮುಖಂಡರು ಬಂದಿದ್ದಾರೆ. ಮತ್ತು ನಮ್ದೇನು ನಮ್ಮ ಸಮಾಜ ಏನದಲ್ಲ, ಜಿಲ್ಲಾ ಪಂಚಾಯತ್ ಮಾಜಿ ಅಣ್ಣವ್ರು ಅವ್ರದ್ದೆಲ್ಲ ನಮ್ಗೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.